ಏಯ್ ಸುದ್ದ, ಏಯ್ ಬಂಗಾರಿ, ಬರ್ರೆ ಬರಕ್ಕೆ ಬರ್ರೆ, ಏ ಬರ್ರೆ.
ಓಯ್, ಎದಕ್ಕೆ ನಕ್ಕಂತ ಮುಂದೆ ನಿಂತ್ಕೊಂತಿ? ಹೋಗು ಹೋಗು, ನಿಮ್ಮ ಅಕ್ಕ ನಕ್ಕಂತ ನಿಂತ್ಕೊಂಡ್ಬಿಡ ನನ್ನ ಮುಂದೆ ನೀನು. ಹೋಗೇ ಹೋಗು.
ಅಯ್ಯೋ, ನೀನೇನೇ ಇಷ್ಟು ಮಟ್ಟಕ್ಕೆ ಚೇಂಜ್ ಆಗ್ಬಿಟ್ಟಿದ್ಯಾ? ನೀನಂದ್ರೆ ನಂಗೆ ಇಷ್ಟ, ಹಂಗ ಹಿಂಗ ಅಂತೇಳಿ ನನ್ನ ಜೊತೆಗೆ ಇರ್ತಿದ್ದೆ. ಇವತ್ತು ನೋಡಿದ್ರ ನೀನ್ಯಾಕೆ ನಕ್ಕಂತ ನಿಂತ್ಕೊಂತಿದ್ದಿ, ಹೋಗು ಅಂತಿ. ಹಾಂ, ನನ್ನ ಪ್ರೀತಿ ನನ್ನ ಜೊತೆ ಇದ್ದಿದ್ದೆಲ್ಲ.
ನಿನ್ನಂಥ ಹುಡುಗಿರ್ನ ನಾನು ಬಲೆ ಬೀಳ್ಸ್ಕೊಳ್ಳೋವರೆಗೂ ಅಷ್ಟೇ ನನ್ನ ಪ್ರೀತಿ, ನನ್ನ ಮಣ್ಣು ಎಲ್ಲ. ಆಮ್ಯಾಗ ಬೀಳ್ಸ್ಕೊಂಡಾದ್ಮ್ಯಾಗ ನೀನು ಯಾರು ಅಂತ ಗೊತ್ತಿಲ್ಲ ಅಷ್ಟೇ. ಅದೇನು ಮಾಡ್ಕೊಂತೀಯ ಮಾಡ್ಕೊಂಡು ಹೋಗಿಲ್ಲ. ನೀನು ಯಾರು ಅಂತ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅಷ್ಟೇ.
ಅಯ್ಯೋ ಅಯ್ಯೋ, ಇವ ಏನಪ್ಪ, ಒಂದು ರಾತ್ರಿ ನನ್ನ ಜೊತೆ ಇರೋವರೆಗೂ ಚೆನ್ನಾಗಿದ್ದ, ಈಗ ನೋಡಿದ್ರ ಆ ಹಂಗ ಹಿಂಗ ಅಂತವನೆ. ಅಯ್ಯೋ ಅಯ್ಯೋ, ನನ್ನ ಜೀವನ ಹಿಂಗಾಗ್ಬಿಡುತ್ತೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಏನಪ್ಪ ಮಾಡೋದು? ಏನಾದರೂ ಪ್ಲ್ಯಾನ್ ಮಾಡ್ಲೇಬೇಕು ಇದಕ್ಕ.
ಏನೇ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ಯಾ ಸುಗ್ನಾಥ್ ಗಿತ್ತಿ? ನಿನ್ನಂತೆಯವರು ಮೈ ತೋರ್ಸ್ಕೊಂಡು ಚಲ್ ಚಲ್ವೆ ಥರ ಆ ಬಂದಿರೆಲ್ಲ ಬುಟ್ಟಿಗೆ ಹಾಕೊಳ್ಳೋದೆಲ್ಲ ನಿನ್ ಕೇಮೆ, ಮಾಡಕ್ಕೇನು ಕೆಲ್ಸ ಇಲ್ಲ. ಅದಕ್ಕೆ ನಿನ್ನನ್ನು ನಾನು ಬುಟ್ಟಿಗೆ ಹಾಕೊಂಡು ನನ್ಗೆ ಹೆಂಗ್ ಬೇಕಂಗೆ ಯೂಸ್ ಮಾಡ್ಕೊಂಡು ಪೇಪರ್ ಥರ ಬಿಸಾಕ್ಬಿಟ್ಟೆ ನಿನ್ನ. ನೀನು ನನಗೆ ಬೇಕಾಗಿಲ್ಲ ಅಷ್ಟೇ. ನಾನು ಬೇರೆ ಹುಡುಗಿ ಯಾವ್ದನ್ನಾರು ನೋಡ್ಕೊತೀನಿ, ನಂಗೆ ನೀನು ಬೇಡ.
ಅಯ್ಯೋ ಅಯ್ಯೋ, ಒಂದು ಹುಡುಗಿ ಜೀವನದಲ್ಲಿ ಆಟ ಆಡ್ಬೇಡ ಕಣಯ್ಯ, ಈ ಥರ ಆಟ ಆಡ್ಬೇಡ. ಅಯ್ಯೋ, ನನ್ನ ಜೀವನದಲ್ಲಿ ಹಿಂಗೆ ಆಡ್ಬೇಡ ಕಣಯ್ಯ, ನಿಂಗೆ ಬರಬಾರ್ದು ಬಂದ್ಬಿಡುತ್ತೆ ನೋಡೋ ನಿನ್ಗ. ಹಾಂ, ಯಾರು ಹೆಣ್ಮಕ್ಳ ಜೀವನದಲ್ಲಿ ಹಿಂಗೆ ಆಡ್ತಾರೇನಾ? ಯಪ್ಪ ಯಪ್ಪ ಯಪ್ಪ, ಹೆಂಗತ್ತಿ ನೋಡಪ್ಪ ನೀನು.
ನಿನ್ನಂಥ ಹುಡುಗಿರು ಹಿಂಗೆ ವಿಲ ವಿಲ ಅಂತ ಅಳ್ತ್ಕೊಂಡು ಒದಾಡೋದು ನೋಡಕ್ಕೆ ನಂಗೆ ಎಷ್ಟು ಇಷ್ಟ ಗೊತ್ತೇನಾ? ಹಾಂ, ಗೊತ್ತಾ? ಗೊತ್ತೇನೆ. ಅದಕ್ಕೆ ನಿನ್ನಂತೇಳ ನಾನು ಅಷ್ಟು ಇಷ್ಟಪಟ್ಟಂಗೆ ನಾಟಕ ಮಾಡ್ಬಿಡೋದು, ನನ್ಗೆ ಯೂಸ್ ಆದ್ಮೇಲೆ ಬಿಟ್ಬಿಡೋದು. ಇಷ್ಟೇ ಇಷ್ಟೇ ಈ ನರಸಿಂಹನ ಕತೆ. ನರಸಿಂಹ. <laughs>
ಇರಯ್ಯ, ಬಂಗಾರ ಯಾಕಂಗೆ ಹೇಳ್ತೀನಿ ಇರು. ಬಂಗಾರ ಯಾಕಂಗೆ ಕರೆದ್ಬಿಟ್ಟು ಹೇಳ್ತೀನಿ ನಿನ್ಗೆ, ಆಮ್ಯಾಗ ಐತಿ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ಬಂಗಾರ ಯಾಕಂಗ ಮತ್ತು ಅರ್ಚನಮ್ಮಂಗ ಇಡೀ ಊರ್ಗ ಟಾಮ್ ಟಾಮ್ ಮಾಡ್ಕೊಂಬರ್ತೀನಿ, ನಿನ್ನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಕಣಯ್ಯ. ಐತಿರು ನಿನಗೆ.
ಸಿಂಹ ನರಸಿಂಹ. ಹೋಗಿ ಹೇಳ್ಕೊಂಬರಾಗೆ. ಯಾರ ಹತ್ರ ಹೇಳ್ಕೊಂಬರ್ತಿ ಹೇಳ್ಕೊಂಬರಾಗೆ. ಬಂಗಾರಿ ಹತ್ರ ತಾನೆ ಹೇಳು. ನಿನ್ನನ್ನು ಮನೇಲಿ ಇಟ್ಕೊಂತಾಳೆ, ಹೇಳು ಕೇಳು. ಇವನ್ನೆಲ್ಲ ಹೇಳದ್ಮ್ಯಾಗ <laughs> ನನ್ಗೆ ಬೇಕಂದಾಗೆಲ್ಲ ನೀನು ನನ್ನ ಜೊತೆ ಇರ್ಬೇಕಷ್ಟೇ. ನಂದು ನನ್ನ ಮನೆ, ನನ್ನ ಇಷ್ಟ, ನಾನು ಇಷ್ಟಪಟ್ಟದ್ದೆಲ್ಲ ನನಗೆ ಬೇಕಷ್ಟೇ. <laughs> ಯಾರನ್ನ ಮಲ್ಕೊಂತೀನಿ ಮಲ್ಕೊಬೇಕು, ನನ್ಗೆ ಸಾಕು ಅಂತ ಬಿಟ್ಬಿಡ್ಬೇಕು. ಇಷ್ಟೇ ಜೀವನ ನಂದು.
ಅಯ್ಯೋ ಅಯ್ಯೋ, ಒಂದು ಹೆಣ್ಮಕ್ಳ ಜೀವನದಲ್ಲಿ ಹಿಂಗೆ ಆಟ ಆಡ್ಬೇಡ ಕಣಯ್ಯ, ನಮ್ಮ ಹಿಂಗೆ ಕುತ್ಕೆ ಕುಯ್ಬೇಡ ಕಣಯ್ಯ. ನಿನಗೆ ಭಗವಂತ ಮಿಕ್ತಾನೇನ? ಬಿಡೋಕ್ಕಿಲ್ಲ ಬಿಡೋಕ್ಕಿಲ್ಲ, ಇನ್ನು ನನ್ನ ನಿರ್ವಂಶ ಮಾಡ್ಬಿಡ್ತಾನೆ ಭಗವಂತ, ಬಿಡಕ್ಕಿಲ್ಲ ಕಣಯ್ಯ. ಯಾರಿಗೂ ಹಿಂಗೆ ಮೋಸ ಮಾಡ್ಬೇಡ ಕಣಯ್ಯ. ಹೆಣ್ಮಕ್ಳು ಅಂದ್ರೆ ಹೆಂಗೆ ತಿಳ್ಕೊಂಬಿಟ್ಟು ಅನ್ಯಾಯ ಮಾಡ್ಬೇಡ ಕಣಯ್ಯ. ಅಯ್ಯೋ ಅಯ್ಯೋ, ನಿನ್ ಕಾಲ್ ಬೇಕಾದ್ರೆ ಹಿಡ್ಕೊಂತೀನಿ ಕಣಯ್ಯ. ಇವನೇನಪ್ಪ ಹಿಂಗೆ ಓದ್ಬಿಟ್ಟೆ? ಇವನು ನಂಬದ್ಕ ಇಷ್ಟು ಮೋಸ ಮಾಡ್ಬಿಟ್ಟ ಇವನು. ಎಲ್ಲಾರ್ಗೂ ಮೋಸ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ಕೊಂಡು ನಾನು ಬಂದಿದ್ಕೆ ನನಗೆ ಮೋಸ ಮಾಡ್ಬಿಟ್ಟ ಇವನು. ಅಯ್ಯಯ್ಯೋ, ಇವ ಈ ಥರ ಅಂತ ಗೊತ್ತಿದ್ದಲ್ದೆ ನನ್ನ ದೇಹ ಕೊಟ್ಬಿಟ್ನಲ್ಲಪ್ಪ. ಅಯ್ಯೋ, ಏನು ಮಾಡೋದಪ್ಪ? ಅಯ್ಯೋ, ನೀನು ಉದ್ಧಾರ ಆಗಕ್ಕಿಲ್ಲ ಕಣೆ, ಆಗಕ್ಕಿಲ್ಲ, ಹಾಳಾಗೋಯ್ತಿ ಎಲ್ಕಟ್ ನನ್ನ ಮಗನೇ. ಹೆಣ್ಮಕ್ಳು ಅನ್ನೋದು ಕಾಣ್ದಂಗೆ ಹಿಂಗೆ ಓದಿತೀಯಲ್ಲ, ನೀನು ಉದ್ಧಾರ ಆಗಲ್ಲ ಆಗಲ್ಲ ಆಗಲ್ಲ. ಬೇವರ್ಸಿ ನನ್ನ ಮಗನೇ. ಹಾಂ, ನೀನೇ ನಾನು ನುಡಿಕೊಂಬರ್ಬೇಕು. ಕಾಲಲ್ಲಿ ಒದ್ದಿಯಲ್ಲ, ಕಾಲು ಮುರಿದೋಯ್ತವೆ ನೋಡ್ಕೊ. ನಿನ್ಗೆ ಹೆಣ್ಮಕ್ಳಿಗೆ ಹೆಂಗೆ ಒದ್ದೀಯ ನೀನು? ಥು, ನಾಚ್ಕೆಟೋನೆ.
ಏ ಏ, ಏ, ಏನಂದೆ ನೀನು? ಏನಂದೆ ನೀನು? ಹೆಣ್ಮಕ್ಳು ಕೊದ್ದಿಬಾರ್ದು ನಿನ್ನಂತ ಹಲ್ಕಟ್ಲ ಹೊಡಿ ಹಲ್ಕಟ್ ಸೂಳೆ ಇರಲ್ಲ. ನೀನ್ ನನ್ನ ಜೊತೆ ಮಲ್ಕಳ ಸೂಳೆ ಇದ್ದಂಗ ನೀನು. ಹಾ, ನಾನು ಕರೆದ ತಕ್ಷಣ ಬಂದಿದ್ಯಾ ನೀನು. ನೀನು ಅದೇ ಥರ ಕಣೆ, ನೀನು ನಿಲ್ಗೆ ಹೊಲ್ಸ್ಕೊಬೇಕು, ಅಲ್ಗ ಹೊಲ್ಸ್ಕೊಂಬಿಡೆ. ಹೆಣ್ಮಕ್ಳಂತ ಹೆಣ್ಮಕ್ಳು ಕುಲುಕ್ತ ನೀನಂತೇಳು ಅವಮಾನ ಅವಮಾನ ಕಡೆ ನಿನ್ನಂತೇಳು. <laughs> ಅದಕ್ಕೆ ನಿನ್ನಂತ ಹುಡುಗಿರ್ನ ಪಟಾಯಿಸ್ಕೊಂಬಿಡೋದು, ನಂಗೆ ಬೇಕಾದಂಗೆ ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ಬಿಟ್ಬಿಡೋದು. ಆದ್ರೆ ಬಂಗಾರಿನೊಬ್ಳುನೇ ನಾ ಮದುವೆ ಆಗಿರೋದೇನು ಕೇಳು, ಅವಳ ಹತ್ರ ರೊಕ್ಕ ಇದೆ, ಹಣ ಇದೆ, ಆಸ್ತಿ ಇದೆ ಅಂತೇಳಿ. ಇನ್ನು ಬಾಕಿಯವ್ರನ್ನೆಲ್ಲ ನನ್ನ ಮನೆ ಕೆಲಸದವಳು ಸುಧಾ ನಾನು ಯೂಸ್ ಮಾಡ್ಕೊಂಡೆ ಬಿಟ್ಟಿರೋದು. <laughs> ಅದು ನಂಬಂದಲ್ಲ ನೀನು ನೀನು ಕಗ್ಲು ಕಣೆ.
ಅಯ್ಯಯ್ಯೋ, ಇದ್ಯಾಕೆ ಸುಧಾ ಹಿಂಗೆ ಕೆಳಗೆ ಕುತ್ಕೊಂಡ್ಬಿಟ್ಟಿದೆ? ಏನಾಯ್ತು ನಿನ್ಗೆ? ಇದಳೆ ಮೆಕ್ಕೆ ಇದಳೆ.
ನೋಡ್ ಬಂಗಾರಿ, ಈಕಿನ ನಾನು ಕೆಟ್ಟಂಗ್ ನೋಡ್ತೀನಂತೆ, ಕೆಟ್ಟಂಗ್ ಮಾತಾಡ್ತೀನಂತೆ, ನಾನು ನಿನ್ ಬಿಟ್ಟು ಕೊಟ್ಬಿಡ್ತೀನಂತೆ ನಾನು ಹಂಗೆ ಹಿಂಗೆ ಅಂತೇಳಿ ಬೊಗ್ಳೆ ಬಿಡ್ತಾವಳೆ ಇವಳು. ಎಷ್ಟಿರ್ಬೇಕು ಈಕೀಗ? ನಾನು ನಿನ್ನ ಒಂದಿನ ಬಿಟ್ಟಿರೋದು ಹೇಳು ಇವಳ್ಗ, ಹೇಳು ಈಕೀಗ. ಹಾಂ, ನಾನು ನಿನ್ನ ಬಿಟ್ಕೊಡ್ತೀನ ಪಡ್ತೀನ ಎಲ್ಲ ಹೇಳು. ಓ, ಹೆಂಗ್ ಹೇಳ್ತಾಳೋ ಗೊತ್ತೇನಾ? ನೀನು ಸರಿ ಇಲ್ಲ ಹಂಗ ಹಿಂಗ ಅಂತೇಳಿ ಉಂಡ ಮನೆಗೆ ದ್ರೋಹ ಬಗ್ಗೆ ಹೇಳು ಹೇಳು. ಮನೆಯಿಂದ ಹೊರಕಾಕು, ಇಂಥವ್ರಿದ್ರೇನು ಇಲ್ದರೇನು.
ಅಲ್ಲ, ಈ ವಯ್ಯ ಹೇಳದ್ನೆಲ್ಲ ನನ್ಗೆ ಹೇಳ್ತಾವನ? ಹಾಂ, ಇವನು ಇರೋದಿದ್ದಂಗೆ ಹೇಳ್ತಾವನ, ಇವಳು ಮಿಕ್ಕ ಮಿಕ್ಕ ನೋಡ್ತಾವಳ. ಯಪ್ಪೋ, ಏನಾದರೂ ಮಾಡಿದ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರೋಕ್ಕಿಲ್ಲ. ಇವ್ವ, ನಾನು ಈ ಮನ್ಯಾಗ ಇತ್ಕಂದ ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ. ಇಷ್ಟು ದಿನ ಕೆಟ್ಟೋಳಾಗಿದ್ದೆ, ಇನ್ಮ್ಯಾಗ ಒಳ್ಳೇದು ಮಾಡ್ತೀನಿ. ಇವನ್ಗೆ ಐತಿ ಇವನ್ಗೆ. ಏಯ್ ತಿರ್ಗೆ ಈ ಕಡೆ ಸುಧಾ, ನನ್ನ ಗಂಡನ ಬಗ್ಗೆ ಏನೇ ಕೆಟ್ಟ ಮಾತಾಡೋದು ನೀನು ತಿರ್ಗೆ? ಓ, ನನ್ನ ಗಂಡ ಹಂಗೆ ಹಿಂಗೆ ಅಂತ ಹೇಳಕ್ಕೆ ನೀನು ಯಾವಳ ಹೇಳಕ್ಕೆ? ಓ, ನನ್ನ ಗಂಡ ಇರೋದು ನೋಡಿದ್ದೇನೆ, ಬಿಟ್ಟಿದ್ದೇನೆ, ನನ್ನ ಗಂಡ ಅಂದೇವ್ ನಿಂತವನು ಅಂತಿದ್ದಂತೆ ಎದಕ್ಕಂತಿದ್ದೀ? ನಡ ನಡ ಬಿಚ್ಚಾಕ್ಬಿಡ್ತೀನಿ ನಿಂದು. ಅಂದ್ಗಿಂದಿ ಅಂದ್ರೆ ನನ್ನ ಗಂಡನ ಬಗ್ಗೆ ಒಬ್ರು ಕೆಟ್ಟ ಮಾತಾಡಬಾರ್ದು. ನನಗಂತೂ ಮೊದಲಾಗ ಹಿಡಿಯಕ್ಕಿಲ್ಲ ವಿಚಾರ ತಿಳ್ಕೊಂಬಿಡು. ಓಹೋ, ನನ್ನ ಗಂಡ ಹಂಗೆ ಹಿಂಗೆ ಅಂತ ಬೊಗ್ಳಕತ್ತಾಳ, ಎದಕ್ಕೆ ಬೊಗ್ಳ್ತೀನಿ ನೀನು? ನಾನು ಹೇಳಿ ನೀನು ಬೊಗ್ಳು ಅಂತೇಳಿ. ಏಯ್ ಅಲ್ಕಟ್ಲೋಡಿ, ನಿನ್ನಾರು ಹೇಳು, ಗಂಡನ್ ಬಿಟ್ಟು ಬಂದಿರೋಳು ನೀನು. ಅದನ್ನ ಬಿಟ್ಟು ನನ್ನ ಗಂಡನ ಬಗ್ಗೆ ನನ್ನ ಬಗ್ಗೆ ಏನು ಕೆಟ್ಟ ಮಾತಾಡ್ತೀನಿ ನೀನು? ಏನೇ ಏನೇ ನನ್ನ ಗಂಡನ ಬಗ್ಗೆ ಕೆಟ್ಟದಾಗ ಮಾತಾಡ್ತೀನಿ ಮಾತಾಡ್ತೀನಿ ಲೌಡಿ ಮುಂಡೆ ನೀನು? ಹಾಂ, ನನ್ನ ಗಂಡನ ಬಗ್ಗೆ ಕೆಟ್ಟದಾಗ ಮಾತಾಡೋಷ್ಟು ಕೇವಲ ಆಗ್ಬಿಟ್ಟ ನನ್ನ ಗಂಡ ನಿಂಗೆ? ಅಯ್ಯೋ ಕಿತ್ತೋದಳೆ, ನಿನಗೆ ಈತಿರು ಸರ್ ಸರಿಯಾಗಿ ಏರಿಕ್ಕಿದ್ರೆ ನೀನು ಬುದ್ಧಿ ಕಲಿಯೋದು. ಹ್ಞೂ, ನಾಟಕ ಮಾಡ್ತೀಯ ನನ್ನ ಹತ್ರ ನೀನು?
ಸಿಂಹ ನರಸಿಂಹ, ನನ್ನನ್ನು ಯಾರು ಗೆಲ್ಲಕ್ಕಾಗಲ್ಲ. <laughs> ನಾನು ನನ್ನ ಬಂಗಾರಿ ಹತ್ರ ಒಂದೇ ಮಾತು ಹೇಳಿದ್ದು, ಹೆಂಗ್ ಬಿದ್ದವಳು ನೋಡು. <laughs> ಸಿಂಹ ನರಸಿಂಹ ನಾನು. ಏಯ್, ನಿನ್ನಂಥ ಹುಡುಗಿರ್ ನನಗೆ ರೊಕ್ಕ ಕೊಟ್ರೆ ನೂರು ಜನ ಬರ್ತಾರೆ. <laughs> ನಿನ್ನಂತೇಳನೇ ಬೇಕಂತ ಆರಿಸ್ಕೊಂಡಿರ್ತೀವಿ, ಅದಕ್ಕೆ ನೀನು ಈ ಥರ ಬಿಡೋದು. <laughs> ನೂರು ಜನ ಬರೋರು ಹೇಳ್ಬಿಡ್ತಾರೆ, ನಿನ್ನಂತೇಳು ಕಾಲ್ ದಸಿಲೆ ಬಿದ್ದಿರ್ತಾರ. <laughs>
ಇವಯ್ಯ ಇವಯ್ಯ ನನ್ನನ್ನು ನೋಡ್ಕೊಂಡು ಆಗ್ತಾವನಲ್ಲ, ಇವನ್ಗೆ ಐತಿ ಬಿಡಕ್ಕಿಲ್ಲ, ಬಿಡ್ಗಿಡ ಹೆಣ್ಣಲ್ಲ ನಾನು ಮಾಡ್ತೀನಿ ಅವ್ನ ಗತಿ, ಅವ್ನ ಗತಿ ಕಾಣಿಸ ಕಾಣಿಸ್ತೀನಿ ಮುದಿಯಂಗ. ಹಾಂ, ನನ್ನ ನನ್ನ ಜೀವನದಲ್ಲೇ ಆಟ ಆಡ್ಬಿಟ್ಟಲ್ಲ ಇವನು. ಹಾಂ, ಈ ಸುಧಾ ಅಂದ್ರೆ ಏನು ಅಂತೇಳಿ ತೋರ್ಸ ತೋರಿಸ್ತೀನಿ. ಐತಿ ಕಣೋ, ಹೇ ಮೆಂಡ್ರು ಬಿಡ್ತಾನೆ ಅಲ್ಲಿ ಕಿರ್ಕೊಂಡು ಕುಂತಿಯಲ್ಲ, ಐತಿ ಐತಿ. ಹೇಳೇ ಬಿಡೆ ಬಾಯ್ನ, ಒಳೊಳಗೆ ಏನೇ ಕೊಡಕ್ತಿದ್ದಿ ಬಿಡೆ ಬಾಯ್ನ. ಏನೇ ನನ್ನ ಗಂಡನ ಬಗ್ಗೆ ಕೆಟ್ಟ ಮಾತಾಡೋದು ನೀನು? ನಿಮ್ಮ ಮನ್ಯಾಗ ಈ ಮನ್ಯಾಗ ಇಟ್ಕೊಂಡ್ರದೇ ಹೆಚ್ಚೈತಿ ನಿನ್ನ. ಹಾಂ, ಕೆಟ್ಟ ಮಾತಾಡ್ತೀಯೇನ? ಬಡ್ದಾಕ್ಬಿಡ್ತೀನಿ ನೋಡು ನಿನ್ನ. ಓಹೋ, ನಟ್ವಾಗಿರೋದು ಕಲ್ತ್ಕ ನೀನು. ಅಯ್ಯೋ ಬಂಗಾರಿ ಅಕ್ಕ, ನಾನು ಕೆಡ್ತಾಗ ಮಾತಾಡ್ತಾನೆ ಅಂತ ತಿಳ್ಕೊಂಬಿಟ್ಟಕ್ಕ. ನಾನು ನರಸಿಂಹಣ್ಣನುವೆ ಚಾಲೆಂಜ್ ಕಟ್ಟಿದ್ಮೋ. ಹಾಂ, ನಾನು ಈ ಥರ ಮಾತಾಡ್ತಾವನೆ ಅಂತಂದರೆ ಸುಧಾಕ ಬಂದು ನಾನು ಜುಟ್ಟು ಹಿಡಿತಾಳೆ ಅಂತ ನಾನು ಏ ನನ್ನ ಹೆಂಡ್ರು ಹಂಗೆ ಹಿಡಿಯೋಕ್ಕಿಲ್ಲ, ನಾನು ಯಾವ ಜೊತೆಗಿದ್ರು ಯಾರ ಜೊತೆಗಿದ್ರು ನನ್ಗೆ ನನ್ನ ಹೆಂಡ್ರು ಈ ಥರ ಹಿಡಿಯೋಕ್ಕಿಲ್ಲ ಅಂತಂದ್ರು. ಅದಕ್ಕೆ ನಾನೇ ಗೆದ್ದೀನಿ ಕಣಕ್ಕ. ನಾವು ಈ ಥರ ಚಾಲೆಂಜ್ ಕಟ್ಟಿದ್ದು ಅಷ್ಟೇ. ಬೇಕಾರೆ ನರಸಿಂಹಣ್ಣನೇ ಕೇಳು.
ಇವಳೇನಪ್ಪ ನನ್ಗ ಆಫ್ ತಂದು ಇಡ್ತಾವಳೆ. ಅಯ್ಯೋ ಅಯ್ಯೋ, ಈ ಸುಧಾ ಭಾರಿ ಅವಳಪ್ಪ, ನನ್ಗ ಹಿಂಗಂತವಳ. ಹಾ, ನನ್ನ ತಗ್ಲಾಕೋ ರೇಂಜ್ ಗೌಳಲ್ಲಪ್ಪ ಈಕಿ. ಈಗ ಏನಪ್ಪ ಮಾಡುದು?
ಏನೇ ಸುಧಾ ನೀನು ಹೇಳ್ತಿರೋದು? ನನ್ನ ಗಂಡನ ಜೊತೆ ನೀನು ಚಾಲೆಂಜ್ ಕಟ್ಟಿದ್ದ? ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಒಳ್ಳೇದೇ ಐತೆ ನೋಡೋಣ. ಹಾಂ, ನನ್ನ ಗಂಡ ಈ ಥರ ಅಂದಿದ್ನ, ನಾನು ಯಾವ ಜೊತೆಗೆ ಇದ್ರು ಸುಮ್ಮನೆ ಇರ್ತಾನೆ ನನ್ನ ನೆಂಟರು ಅಂತೇಳಿ. ಇರು, ಆ ವೈನ್ ವಿಚಾರಿಸ್ಕೊಂತೀನಿ ಒಂಚೂರು. ಹೌದು ಕನಕ, ನಾನು ಹಂಗ ಚಾಲೆಂಜ್ ಕಟ್ಟಿದೆ ನರಸಿಂಹಣ್ಣನೇ, ನಾನು ಯಾವ ಹುಡುಗಿ ಜೊತೆಗಿದ್ರು ನನ್ನ ಬಂಗಾರ ಏನು ಅನ್ನಕ್ಕಿಲ್ಲ ಹಂಗ ಹಿಂಗ ಅಂತಂದ್ರ ಅದಕ್ಕೆ ಇರ್ಲಿ ತೋರಿಸ್ತೀನಿ ಇಲ್ಲಿ ಅಂದ್ಬಿಟ್ಟು ನಾನು ಈ ಥರ ಮಾಡಿದ್ದು. ನಾನು ಮಾಡಿದ್ದೇನಾದ್ರು ತಪ್ಪಾಯ್ತಕ್ಕ ನಿನ್ಗೆ? ಏ ಬುಡಕ್ಕ, ನರಸಿಂಹಣ್ಣ ಹೇಳ್ದಂಗಿಲ್ಲ ನೀನು. ನೀನು ಭಾರಿ ಒಳ್ಳೆಯವಳು, ನೀನು ಮಾತ್ರ ಯಾರಿಗೂ ಬಿಟ್ಕೊಡಕ್ಕಿಲ್ಲ ನಿನ್ನ ಗಂಡನ. ಹಂಗನ್ನೇನ ಅವಯ್ಯ ಎಲ್ಲರಿಗೂ ಬಿಟ್ಕೊಡ್ತಾಳೆ ಅಂತೇಳಿ. ಇರು ಐತಿ ಅವಳಿಗೆ ಅವನ್ಗೆ. ಹ್ಞೂ ನರಸಿಂಹ ಅಂತೆ ನರಸಿಂಹ ಐತಿರು. ಓ ಮಂದಿಗೆಲ್ಲ ಹೋಗಕ್ಕೆ ಎಂತ ಎತ್ತ ಮಾಡ್ಬಿಟ್ಟವನೇ ಅವನು. ಇರು ಮಾಡ್ತೀನಿ ಒಂಚೂರು. ಓಹೋ ಹಿಂಗೂ ಮಾತಾಡ್ತಾನೆ ಏನು? ತಿರ್ಗಯ್ಯ ತಿರ್ಗಯ್ಯ ಐತಕ್ಕ ತಿರ್ಗು. ಓ ಏನೋ ಮಾತಾಡ್ರೋದು ನೀನು, ತಿರ್ಗು ಅಂತ ಬೊಗ್ಳಕತ್ತಿರೋದು ನಿನ್ಗೆ. ಓಹೋ ಇಂಥವೆಲ್ಲ ಮಾತಾಡ್ತೀಯೇನ ಏನು? ಅಯ್ಯೋ ಅಲ್ಲಿ ಕಟ್ಟನ್ ಮಗನ. ಹಾಂ, ನೀನು ಯಾರಿಗಾರು ಬಿಟ್ಕೊಡಕ ನೀನು ಎತ್ತ ಮಾಡಿ ಏನಂತ ತಿಳ್ಕೊಂಬಿಟ್ಟಿ ನಿನ್ನ? ಯಾರಿಗಾಯ ಬಿಟ್ಕೊಡ್ತೀನಿ ನಿನ್ನ? ಏನು ಹೇಳು? ಈ ವಯ್ಯ ನನಗೆ ಇಷ್ಟು ಮೋಸ ಮಾಡೋನಲ್ಲ, ಇವ್ನಿಗೆ ಹೆಂಗೆ ಅನುಭವಿಸ್ಬೇಕು ಆ ಥರ ಮಾಡ ಮಾಡ್ತೀನಿ ನಾನು ಮಾತ್ರ ಸುಮ್ಮನೆ ಬಿಡೋಳಲ್ಲ. ಐತಿ ಐತಿ ಇವ್ನಿಗೆ ಒಂದೊಂದು ಕ್ಷಣ ನೆನ್ಸ್ಕೊಬೇಕು ಇವನು, ಆ ಥರ ಮಾಡ್ತೀನಿ ಒಂಚೂರು.
ಬ- ಬಂಗಾರಿ ಬಂಗಾರಿ ನಾನಾ ನಾನಾ ಆ ಥರನ ಆ, ಅಂದಿಲ್ಲ ಆ, ಅಂದಿಲ್ಲ.
ಏಯ್ ಬಂಗಾರಿ, ಎಷ್ಟು ಸರಿ ಹೋಗೋದು ಬಾರ್ರೆ ಬರಕ್ಕೆ? ಏಯ್ ಬಾ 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 ಅಂತ ಹೋಗಿದ್ದು ಬಾರ್ರೆ, ಏಯ್ ಬಾ. ಅದ್ಯಾವಳ ಅಷ್ಟೊತ್ತಿಂದ ಹೋಗಕತ್ತಾಳ ಹೊರಗೆ ನಿಂತ್ಕೊಂಡು, ಯಾರು ಇರ್ಬೋದು? ಬಂಗಾರಿ ಬಾ ಬಂಗಾರಿ ಬಾ ಬಂಗಾರಿ ಬಾ ಅಂತೆ. ಇರು ಹೋಗಿ ನೋಡಮ್ಮ ಯಾರವಳ ಹೊರಕ.
ನಡಿ ಬಂಗಾರಿ, ಹೊರಕ ಯಾರೋ ಬಂದವ್ರೆ, ಯಾರು ಎತ್ತ ಅಂತ ನೋಡಮ್ಮ, ನಡಿ ಫಸ್ಟು, ನಡಿ ನಡಿ. ಯಾರು ಬಂದವ್ರೆ ನೋಡಮ್ಮ, ಇಲ್ಲಿ ಬಂಗಾರಿ ಬಂಗಾರಿ ಅಂತ ಅಷ್ಟು ಜೋರಕ್ಕೆ ಹೋಗತ್ತಾರ ಬಾ.
ಅಯ್ಯೋ ನೀನು ನಂಗೆ ಉತ್ತರ ಕೊಡು, ನೀನು ಯಾವ್ದು ಕನ್ನಕ್ಕೆ ಹೋಗಿದೆ ಬುಡಕ್ಕೆ ಹೋಗಿದೆ ಅಂತೇಳಿ. ಹಾಂ ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ಏಯ್ ನರಸಿಂಹ, ಓಹೋ ನೋಡಕ್ ಮೆತ್ಕೊಳ್ಳೆ ಅಂತ ತಿಳ್ಕೊಂಬಿಟ್ಟಿಯೇನೋ ಬಂಗಾರಿನ. ಹ್ಞೂ ಮೊದಲೆಲ್ಲ ಆಡ್ದಂಗೆ ಬಿಟ್ಟಿದ್ಲು, ಇವಾಗಲೂ ಆಡಕ್ಕೆ ಬಿಟ್ಬಿಡ್ತಾಳ ಅಂತೇಳಿ. ಇವಾಗ ನಮ್ ನಮ್ಗೆ ತಿನ್ನಕ್ಕಿಟ್ಟಿಲ್ಲ ಅಂತ ಮಂದಿಗಿಟ್ಟಿರಕ್ಕೆ ಹೋಗ್ತಾನೆ ಇವನು. ಅಲ್ಲಿ ಕಟ್ಸೋಳ ಮಗನ ಇನ್ನೊಂಕಿತ ಏನಾರು ಮಾಡ್ಗಿಡಿ ಅಂತ ಇಂತೇವಾ ಮೆಟ್ ಮೆಟ್ಟರಿ ಮಾಡ್ಕೊಡ್ಬಿಡ್ತೀನಿ. ನಡೆಯಸೋದ ಹೊರಕೊಮ್ಮ, ತಪ್ಪಾಯ್ತು ಕಣೆ ನಾನು ಜುಟ್ಟು ಹಿಡ್ದಿದ್ದು. ಇಂಥವೇನಾರ ಮಾತಾಡಿದ್ರೆ ನನ್ನ ಹತ್ರ ಬಂದು ಹೇಳು ಮೊದಲಾಗಿ. ಇವನ್ನ ತಲೆನ ತಲೆ ಮ್ಯಾಗ ನಾಲ್ಕು ಬಿಡ್ತೀನಿ ಈ ಹಿಂಗೆ, ಸರಿಯಲ್ಲ? ಹ್ಞೂ ಕನಕ, ಸರಿ ಸರಿ ಬಾ ಓಮಂತೆ.
ಈ ಸುಧಾ ಭಾರಿ ಡೇಂಜರ್ ಇದ್ದಾಳ, ಇವಳಿಗೆ ಏನಾರು ಮಾಡೋ ಒಂದು ಗತಿ ಕಾಣಿಸ್ಲಾಬೇಕು, ಇಲ್ಲ ಅಂದ್ರೆ ನನ್ನ ಕೆಳಗೆ ತೊಳೆದು ಬಿಡ್ತಾಳ. ಐತಿ ಐತಿ, ಅದೇನ್ ಮಾಡ್ತಾಳ ಮಾಡ್ಲಿ, ಆಮ್ಯಾಗ ಐತಿ ಈಕೀಗ. ಹ್ಮ್ ನನ್ನನ್ನು ಎದುರಾಕೊಂಡವ್ರು ಯಾರು ಬದುಳಿಬಾರ್ದು, ಉಳಿಯಕ್ ನಾನು ಬಿಡೋದು ಇಲ್ಲ.
ಏಯ್ ಬಂಗಾರ್ರಿ, ಏಯ್ ಬರ್ರೆ ಬರಕ್ಕ ಬರ್ರೇ ಬರಲೇ, ಏಯ್ ಬಾ ಹೊರಕ್ಕ ಅಂತ ಹೋಗಿದ್ದು ನಿನ್ನ ಬರ್ರೇ. ಏ ಬಂಗಾರಿ, ಯಾವ ಬಂಗಾರಿ ನಿನ್ನ ತಕಲಿ ನಿನ್ನ ಬರ್ರೇ ಬಾ. ಎದಕ್ಕ ಕುಡ್ಕಿ ನಮ್ಮನೆ ಹತ್ರ ಬಂದು ಜಗಳ ಮಾಡ್ತಿ? ಏನಾಗೈತಿ ನಿನ್ಗ ಜಗಳ ಮಾಡುವಂಥದ್ದು? ಎದಕ್ಕೆ ಬಂದಿ ಇಲ್ಗ? ಓಹೋ ಕುಡ್ಕಿ ಬಂದಾಳೆ, ಬರ್ಲಿ ಬರ್ಲಿ, ಏನು ಮಾತಾಡ್ತಾ ಕೇಳಿಸ್ಕಮ್ಮಿನ್ನ ಆಮ್ಯಾಗೈತಿ. ಏಯ್ ನನಗೆ ನನ್ನ ಮಗಂಗೆ ತಂದಿರ್ತೀನಿ. ಏಯ್ ಮನೆಯಾಳಿ ನಿನ್ನ ಮನೆಯಾಳಿ ಮನೆಯಾಳ್ ಮುಂಡೆ ನೀನು ಏನೇ? ಏಯ್ ಮೆಂಟ್ರು ಕೊಡ್ತಾಳೆ ಬಟ್ ಮೆಟ್ಟರಿ ಮಟ್ ಕೊಡ್ದು ಬರ್ತೀನಿ ನೋಡು, ಚಪ್ಪಲರಿ ಮಟ್ಕ. ಹೋ ಹೋ ನನ್ನ ಮಗಂಗೆ ಘಟದ ಗಜಂಗ ನನಗೆ ತಂದಿರ್ತೀನಿ. ಅಲ್ಲಿ ನನ್ನ ಮಗ ಇದ್ದಿಲ್ಲ ಕಣೆ, ನನ್ನ ಮಗ ಇದ್ದಿಲ್ಲ, ನನಗೂ ನನ್ನ ಮಗಂಗೆ ತಂದಿರ್ತೀನಿ ನೀನು. ಏಯ್ ಕುಡುಕ್ಸುಳೆ, ಏಯ್ ನಿನ್ನ ಮಗ ಹೋಗಿದ್ಕ ಹೇಳಿರೋದು, ಹೋಗ್ದಂಗೆ ಸು ಹೇಳಕ ನಂಗೇನು ಹುಚ್ಚೇನ? ಓ ನೀನೊಳೆ ಚಂದ ಆಡ್ತಿತ್ತಕ್ಕ, ಅದೇ ಮನೆಯವರೇ ಹೇಳಿದ್ದು ಹಿಂಗೆ ಬತ್ತಾವನ ಬಿಡ್ತಾವನ ಅಂತೇಳಿ. ನೀ ಬರೋದ್ರೊಳಗೆ ಓಡೋಗವನೇನೋ, ಅದನ್ಬಿಟ್ಟು ನನ್ನ ಮ್ಯಾಗ ಬಂದ್ರೆ ಆಗ್ತಿ ನಿನ್ನ ಮಗನ ನೀನು ಅದು ಬಸ್ತಲ್ಲಿ ಇಟ್ಕ, ಇಲ್ಲ ಅಂದ್ರೆ ನಿನ್ಗೆ ಮುಳುವಾಗ ಹೋಗ್ತಾನೆ ನೋಡು. ಓ.
ಮುಚ್ಚೆ ಬಾಯಿ, ಮುಚ್ಚೆ ಕುಡುಕ್ಸೊಳೆ ಮುಂಡೆ, ಮುಚ್ಚೆ ಬಾಯಿ ನೀನು. ಏಯ್, ನನಗೆ ಅದ್ಬಸ್ತಲ್ಲಿರುವಂತೇನೆ, ಹಂಗಿರು ಹಿಂಗಿರುವಂತೇನೆ. ಏ ಏ ಏಯ್, ನಾನು ಯಾರು ಗೊತ್ತಾ ತಾನೇ? ಗೊತ್ತಲ್ವೇನೆ? ಎಸೋದ ಎಸೋದ ನಾನು. ನನ್ನ ಹತ್ರ ಈ ಆಟ ಎಲ್ಲ ಎದ್ರಕ್ಕಂಬೇಡ, ಇಬ್ರನ್ನ ಕತ್ರಸಾಕ್ಬಿಡ್ತೀನಿ, ಬಾಟ್ಲು ತಕೊಂಬಂದು ಚುಚ್ಚು ಬಿಡ್ತೀನಿ. ಓಹೋ.
ಓಯ್, ಏನು ಬಾಟ್ಲ್ ತಗೊಂಬಂದು ಚುತ್ತೀನಿ ಪತ್ತೀನಿ ಏನದು? ಓ, ಏನ್ ಅನ್ಕೊಂಬಿಟ್ಟಿ ನಾನು ಏನ್ರು ನೀನು? ಸುಮ್ಮನಿರಕ್ಕಿಲ್ಲ ನೋಡು ನಾನು. ಓಹೋ.
ಏಯ್, ಈ ಎಸೋದನ್ನ ಏನಂತ ತಿಳ್ಕೊಂಡೀಯ ಜುಟ್ಟು ನಾರ್ಮರ್ ನನ್ನ ಮಗನೇ, ತೊಳ್ದು ತೊಳ್ದು ಸಾಯಿಸ್ಬಿಡ್ತಾನೆ. ಓಹೋ, ನನ್ನನ್ನು ಎದ್ರಕ್ಕೊಂತೀಯೇನ ನೀನು? ಓಹೋ. ಅಯ್ಯೋ ಬಾರಯ್ಯ, ನೀನು ಯಾಕಯ್ಯ ಹೋಗಿದೆ ಕುಡ್ಕಿ ಹತ್ರ? ಬುಟ್ಟಾಳೆ ನಿನ್ನ. ಅಯ್ಯೋ, ಸರಿಯಾಗಿ ಬಿಡದ್ಲು ಕುಡ್ಕಿ ಕೈಲಿ ಹೊಡ್ಸ್ಕೊಳ ನಿಂದು ಒಂದು ಜನ್ಮ ಹೊತ್ತು. ಅಯ್ಯೋ ಅಮ್ಮ, ಸರಿಯಾಗಿ ಮಾಡೋಳೆ. ಈ ನರಸಿಂಹಂಗೆ ಒಳ್ಳೆ ಪಾಠ ನಾನು ಕಲಿಸ್ತೀನಿ. ಹ್ಞೂ, ಜೀವನ ಪರ್ಯಂತ ನೆನ್ಸ್ಕೊಬೇಕು, ಆ ಥರ ಪಾಠ ಕಲಿಸ್ತೀನಿ ನಾನು, ಬಿಡೋಳಲ್ಲ ಈ ಸುಧಾ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.